ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯ ರಚಿಸಿ 50 ಸ್ವಂತ ವಾಕ್ಯದಲ್ಲಿ ಬರುವಂಥ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಿಮ್ಮ ತಂದೆ ಅವರು ತುಂಬ ಒಳ್ಳೆಯವರು. ದೊಡ್ಡ, ನನ್ನ ಅಕ್ಕ ದೊಡ್ಡವಳು. ಮನೆ, ನಮ್ಮ ಮನೆಯು ಸುಂದರವಾಗಿದೆ. ಹೋರಾಟ, ನಮ್ಮ ದೇಶಕ್ಕೆ ಸ್ವತಂತ್ರ ಹೋರಾಟ ಸಿಕ್ಕಿತು. ಸ್ವತಂತ್ರ, ನಮ್ಮ ದೇಶಕ್ಕೆ 1947ರಂದು ಸ್ವತಂತ್ರ ಸಿಗಲಾಗಿದೆ. ಪೆನ್ನು, ನನ್ನ ಹತ್ತಿರ ಪೆನ್ನು ಇದೆ. ಪುಸ್ತಕ, ನನ್ನ ಹತ್ತಿರ ತುಂಬ ಪುಸ್ತಕ ಇವೆ. ಮರ, ನಮ್ಮ ಮನೆ ಮುಂದೆ ಮರಗಳಿವೆ. ಅಕ್ಕ, ನನಗೆ ಅಕ್ಕ ಇದ್ದಾಳೆ. ಊರು, ನಮ್ಮ ಊರು ಮಾವಿನಕಟ್ಟಿ. ನಮ್ಮ ತಮ್ಮನ ಹೆಸರು ಚನ್ನಗೌಡ. ಶಾಲೆ, ನಮ್ಮ ಶಾಲೆಯಿಂದ ಮುಂದೆ ತೋಟ ಇದೆ. ಕನ್ನಡ ಶಾಲೆ, ನಮ್ಮ ಶಾಲೆ ಮುಂದೆ ತೋಟವಿದೆ. ಭರಾಟೆ ಅಂದರೆ ಜಾತ್ರೆಯಲ್ಲಿ ವ್ಯಾಪಾರ ಭರಾಟೆಯಿಂದ ಸಾಗಿತ್ತು. ಸುಧಾರಣೆ ಅಂದರೆ ಸುಧಾರಣೆ ಎಂಬ ಹೆಸರು ಇದೆ. ಸಾರ್ವಭೌಮ ಅಂದರೆ ಅಶೋಕ ಚಕ್ರವರ್ತಿ ಒಬ್ಬ ಶ್ರೇಷ್ಠ ಸಾರ್ವಭೌಮವಾಗಿದ್ದನು. ಇನ್ನು ದೌಲತ್ತು, ವಿಜಯನಗರದ ಸಾಮ್ರಾಜ್ಯ ದೌಲತ್ತಿನಿಂದ ಕೂಡಿತ್ತು. ಹೊಯ್ದಾಟ, ಕೆಲಸ ಮಾಡುವಾಗ ಹೊಯ್ದಾಟಬಾರದು. ಪಣತೊಡು, ನಮ್ಮ ಸೊಬಗಿನ ನಿಸರ್ಗ ಕಾಪಾಡಲು ಪಣ ತೊಡಬೇಕು. ಅಭಿಮಾನಿ, ನಾನು ನನ್ನ ಗುರುಗಳು ಅಭಿಮಾನಿಯಾಗಿದ್ದೇನೆ. ಸ್ವತಂತ್ರ, ನಾವು ಪ್ರಪಂಚ ಸ್ವತಂತ್ರವಾಗಿ ಬದುಕಬೇಕು. ವಿಶಾಲ, ನಮ್ಮ ಶಾಲೆ ವಿಶಾಲವಾದ ಸ್ಥಳವಾಗಿದೆ. ನವೀನ, ಪ್ರತಿದಿನವೂ ನವೀನವಾದ ತಂತ್ರಜ್ಞಾನ ಆವಿಷ್ಕರಿಸುತ್ತಿದ್ದಾರೆ. ಕನ್ನಡ, ನಾವು ಜೀವನದಲ್ಲಿ ಕಠಿಣ ಪರಿಶ್ರಮದಿಂದ ಮುಂದುವರಿಬೇಕು. ಕರುಣೆ, ನಾನು ಪ್ರಾಣಿಗಳಿಗೆ ಕರುಣೆ ತೋರುತ್ತೇನೆ. ತಲೆ, ಎಲ್ಲರಿಗೂ ಒಂದೇ ತಲೆ ಇದೆ. ಕಣ್ಣು, ನನಗೆ ಎರಡು ಕಣ್ಣುಗಳಿವೆ. ಇದೇ ರೀತಿ ನಾನು 50 ಸ್ವಂತ ವಾಕ್ಯಗಳನ್ನು ಬರೆದಿರುವಂಥ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.